Hi friends, happy Ugadi. ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾನು ನೋಡಿ ಬೇವು ಬೆಲ್ಲ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡಿದ್ದೀನಿ, ಹಣ್ಣಂದು ತೊಗೊಂಡು ನೆನೆಹಾಕಿಟ್ಟಿದ್ದೀನಿ ನೋಡಿ. ಈ ಥರ ನೆನೆಕೊಂಡಿದ್ದೀನಿ ನೋಡಿ, ನೆನೆಹಾಕಿಟ್ಕೊಂಡಿದ್ದೀನಿ. ಇಟ್ಕೊಂಡು ಒಂದು ಕಡೆ ನೋಡಿ ಕೊಬ್ಬರಿ ಸ್ವಲ್ಪ ತುರ್ಕೊಂಡು ಇಟ್ಕೊಂಡಿದ್ದೀನಿ, ಮತ್ತು ಎರಡು ಮಾವಿನ ಹಣ್ಣು ತುರ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇಟ್ಕೊಂಡು ನೋಡಿ ಇದಕ್ಕೆ ಈ ಹುಣಸೆ ಹಣ್ಣಿಗೆ ಚರಿಗೆಯಲ್ಲಿ ಹಾಕೋತೀನಿ ನೋಡಿ. ಈ ಥರ ಎಲ್ಲ ತುರ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನೋಡಿ ಸೋಪು ಮತ್ತು ಲವಂಗ, ilachi ಎಲ್ಲ ಇದು ಮಾಡ್ಕೊಂಡು ಸಣ್ಣದು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಹುಣಸೆ ಹಣ್ಣಿಂದ ರಸ ಹಾಕಿದ್ದೀನಿ. ಹಾಕ್ಕೊಂಡು ಅದರಲ್ಲಿ ಮತ್ತು ಮಾವಿನ ಹಣ್ಣಿಂದು ಗೀಸ್ಕೊಂಡಿದ್ದೀನಲ್ಲ ಅದು ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಕೋಬೇಕು ಈ ಥರ ಹಾಕ್ಕೊಂಡು ಇದು ನೋಡಿ. ಮತ್ತು ಕೊಬ್ಬರಿ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಕೊಬ್ಬರಿ ಹಾಕ್ಕೋತಾ ಇದ್ದೀನಿ. ಕೊಬ್ಬರಿನೂ ಹಾಕಬೇಕು, ಟೇಸ್ಟ್ ಬರುತ್ತೆ. ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಮತ್ತು ಇವಾಗ ನೋಡಿ ನೀರು ಹಾಕ್ಕೋಬೇಕು ನೋಡಿ. ತುಂಬ ನೀರು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಕುಡಿಯೋಕ್ಕೆ, ಟೇಸ್ಟ್ ಆಗಿರುತ್ತೆ ಮತ್ತು ಹೆಲ್ದಿನೂ ಆಗಿರುತ್ತೆ. ಬೇವು ತಿನ್ ಬೇವು ತಿನ್ನೋ ಚೆನ್ನಾಗಿರುತ್ತೆ. ಹಾಗಾಗಿ ಬೇವಿಂದು ಬೇವು ಹಾಕ್ತಾಯಿದ್ದೀನಿ ನೋಡಿ. ಇದು ಪುಟಾಣಿದು ಚಟ್ನಿ ಹಾಕ್ತಾಯಿದ್ದೀನಿ ನೋಡಿ. ಪುಟಾಣಿ ಚಟ್ನಿ ಅಂದರೆ ಕಡಲೆಬೇಳೆ ಚಟ್ನಿ ಇರುತ್ತಲ್ಲ, ಅದು ಚಟ್ನಿ ಹಾಕಿದ್ದೀನಿ ನೋಡಿ. ಪುಟಾಣಿ ಸಿಗುತ್ತಲ್ಲ ಅಂಗಡಿಯಲ್ಲಿ, ಪುಟಾಣಿ ಚಟ್ನಿ ಹಾಕಿದ್ದೀನಿ ನೋಡಿ. ಹಾಕ್ಕೊಂಡು ಇವಾಗ ನೋಡಿದ್ದು ilachi ಮತ್ತು ಲವಂಗು ಮತ್ತು ಸೋಪು ಎಲ್ಲ ಮಿಕ್ ಕುಟ್ಟಿಟ್ಟಿದ್ದೀನಲ್ಲ, ಅದು ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಕೊಂಡು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಸ್ಮೆಲ್ಲು ಚೆನ್ನಾಗಿ ಬರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ ನೋಡಿ. ಇವು ಬೇವಿನ ಹೂವು ಇರುತ್ತಲ್ವ, ಬೇವಿನ ಗಿಡ ಇರುತ್ತಲ್ವ, ಬೇವಿನ ಗಿಡದ ಹೂವು ಇರುತ್ತಲ್ಲ, ಅದು ಹೂವು ಹಾಕಿದ್ದೀನಿ ನೋಡಿ. ಇದೇ ಇರುತ್ತಲ್ವ ಯುಗಾದಿ ಹಬ್ಬದ ಸ್ಪೆಷಲ್ ಅಂದರೆ ಬೇವು ಬೆಲ್ಲ. ಹಾಗಾಗಿ ಇದು ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಮಾಡ್ಕೊಂಡಿದ್ದೀನಿ. ಹೇಗಾಗಿದೆ ನೋಡಿ, ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅಂಗರ ದ್ರಾಕ್ಷಿ ದ್ರಾಕ್ಷಿ ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ತೊಳ್ಕೊಂಡು ದ್ರಾಕ್ಷಿ ಕಟ್ ಮಾಡಿ ಇಟ್ಕೊಂಡು ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಹಾಕ್ಕೋಬೇಕು, ಆ್ಯಡ್ ಮಾಡ್ಕೋಬೇಕು, ಚೆನ್ನಾಗಾಗುತ್ತೆ, ಸೂಪರಾಗಿರುತ್ತೆ ಕುಡಿಯೋಕ್ಕೆ ನೋಡಿ. ನನ್ನ ಮಕ್ಕಳಂತೂ ಎಲ್ಲರೂ ಒಂದೊಂದು ಬಟ್ಲು ಕುಡ್ದಿದ್ದಾರೆ ನೋಡಿ. ರೆಡಿಯಾಗಿದೆ ನೋಡಿ. ಈ ಥರ ನೋಡ್ಕೊಳ್ಳಿ. ಮತ್ತು ಸ್ವಲ್ಪ ಬೆಲ್ಲ ಇಲ್ಲಾಂದರೆ ಸಕ್ಕರೆ ಹಾಕ್ಬೋದು. ಬೇಕಾದ್ರೆ ಸಕ್ಕರೆ ಬೇಕಾದರೆ ಸಕ್ಕರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೆಲ್ಲ ಬೇಕಾದರೆ ಬೆಲ್ಲ ಹಾಕ್ಕೊಂಡು ಕುಡಿಬೋದು. ಈ ಈ ಕಾಲದಲ್ಲಿ ಚೆನ್ನಾಗಿರುತ್ತೆ, ಬೇಸಿಗೆ ದಿವಸದಲ್ಲಿ ತಂಪಾಗಿರುತ್ತೆ ಹೊಟ್ಟೆಯಲ್ಲಿ. ಹಾಗಾಗಿ ಬೇವು ಬೆಲ್ಲ ಕುಡಿಲೇಬೇಕು. ಯುಗಾದಿ ಹಬ್ಬದಲ್ಲಂತೂ ಕುಡಿತೀವಿ, ಬೇ ಯಾವಾಗ ಬೇಕಾದರೂ ಮಾಡ್ಕೊಂಡು ಕುಡಿಬೋದು ನೋಡಿ. ಈ ಥರ ರೆಡಿಯಾಗಿಬಿಟ್ಟಿದೆ ನೋಡಿ. ಬಟ್ಲಲ್ಲಿ ಹಾಕಿಟ್ಟಿದ್ದೀನಿ ನೋಡಿ. ಚೆನ್ನಾಗಿರುತ್ತೆ ನೋಡಿ. ನೀವು ಮಾಡ್ಕೊಂಡು ಕುಡಿದು ನೋಡಿ. ನಿಮ್ಮ ಕಡೆ ಮಾಡ್ತಿರೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಬೀದರ್ ಸೈಡಲ್ಲಂತೂ ಮಾಡೇ ಮಾಡ್ತಾರೆ ಇದು. ಹಾಗಾಗಿ ನಾನು ಮಾಡಿದ್ದೀನಿ, ನೀವು ಮಾಡಿ ನೋಡಿ ಹೇಗಿದೆ ಅಂತ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank you very much, thank you.